Very good evening. ಕೇಂದ್ರೀಕೃತ ದಾಖಲಾತಿ ಘಟಕ CSCಯಿಂದ ಏನಾಗಿದೆಪ್ಪ ಅಂದರೆ ಅಧಿಕೃತವಾಗಿ KARTET 2024ನ ಕೀ ಆನ್ಸರ್ಗಳು ಬಿಡುಗಡೆಯಾಗಿದ್ದಾವೆ. ಅದನ್ನು ಆಲ್ರೆಡಿ ನಾನು ನನ್ನ ಗ್ರೂಪ್ಗಳಲ್ಲಿ ಶೇರ್ ಮಾಡಿದ್ದೀನಿ. ಇನ್ನು ಆಕ್ಷೇಪಣೆಯನ್ನು ಸಲ್ಲಿಸಲಿಕ್ಕೆ ಅಭ್ಯರ್ಥಿಗಳಿಗೆ ಕೆಲವು ಸೂಚನೆ ಅಂತ ಕೊಟ್ಟಿದ್ದಾರೆ. ನಿಮಗೆಲ್ಲಾದರೂ ಕ್ವಶನ್ಸಲ್ಲಿ ಡೌಟ್ ಇದ್ದರೆ ಅದು ಟೆಕ್ಸ್ಟ್ ಬುಕ್ ಅಥೆಂಟಿಕೇಟೆಡ್ ಏನಪ್ಪ ಅಂದರೆ ಟೆಕ್ಸ್ಟ್ ಬುಕ್ ನೀವು ಓದಿ ಅದರಲ್ಲಿ ಏನಾದರೂ ನಿಮಗೆ ಆನ್ಸರ್ನಲ್ಲಿ ವ್ಯತ್ಯಾಸ ಅನಿಸಿದ್ರೆ, ಹೌದಾ, ನೀವು ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶ ಇರ್ತದೆ. ಈ ಏನು ಕೀ ಆನ್ಸರ್ಸ್ ಬಿಟ್ಟಿದ್ದಾರಲ್ಲ, ಇವು ರಿವ್ಯೂ ಆಗ್ತಾವೆ, ಹೌದಾ? ಹಾಗಾದರೆ ಆಕ್ಷೇಪಣೆ ಸಲ್ಲಿಸಲು ಅಭ್ಯರ್ಥಿಗಳಿಗೆ ಸೂಚನೆಗಳು ನೋಡ್ರಿ. 30/6/2024ರಂದು ನಡೆದಂಥ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ 2024ರ ಪರೀಕ್ಷೆಯ ಪತ್ರಿಕೆ 1 ಮತ್ತು ಪತ್ರಿಕೆ 2ರ ಕೀ ಉತ್ತರಗಳು ದಿನಾಂಕ 8/7 ಅಂದರೆ ಈಗ 5 ಗಂಟೆಗೆ ಏನು 8/7/2024ರಂದು ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾಗಿದೆ. ಪ್ರಕಟಿತ ಕೀ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ಸಲ್ಲಿಸುವ ಬಗ್ಗೆ ಅಭ್ಯರ್ಥಿಗಳಿಗೆ ಏನಪ್ಪ ಅಂದರೆ ಕೆಳಕಂಡ ಸೂಚನೆಗಳನ್ನು ಪಾಲಿಸುವುದು. ಪತ್ರಿಕೆ 1 ಮತ್ತು ಪತ್ರಿಕೆ 2ಕ್ಕೆ ಸಂಬಂಧಿಸಿದಂತೆ ಪ್ರಕಟಿತ ಕೀ ಉತ್ತರಗಳಿಗೆ ಆನ್ಲೈನ್ ಮೂಲಕ ಆಕ್ಷೇಪಣೆ ಸಲ್ಲಿಸಲು ದಿನಾಂಕ 13/7/2024, ಹೆಚ್ಚು ಕಡಿಮೆ ಒಂದು ವಾರ ಸಂಜೆ 5:30ರವರೆಗೆ ಅವಕಾಶ ಕಲ್ಪಿಸಿದೆ. ಕೀ ಉತ್ತರಗಳಿಗೆ ಆಕ್ಷೇಪಣೆಗಳನ್ನು ಕೇವಲ ಆನ್ಲೈನ್ ಮೂಲಕ ಸಲ್ಲಿಸಬೇಕು. ಆನ್ಲೈನ್ ಮೂಲಕ ಹೊರತುಪಡಿಸಿ ಇತರ ಯಾವುದೇ ವಿಧಾನದಲ್ಲಿ ಆಕ್ಷೇಪಣೆ ಸಲ್ಲಿಸಿದ್ದಲ್ಲಿ ಅವುಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಭ್ಯರ್ಥಿಗಳು ತಮ್ಮ ಅರ್ಜಿ ಅಥವಾ ನೋಂದಣಿ ಸಂಖ್ಯೆ ಮತ್ತು ಜನ್ಮ ದಿನಾಂಕವನ್ನು ನಮೂದಿಸುವ ಮೂಲಕ ಎಲ್ಲಪ್ಪ ಅಂದರೆ schooleducationkarnataka.gov.in ನಲ್ಲಿರುವಂಥ ಲಿಂಕನ್ನು ಬಳಸ್ಕೊಂಡು, ಹೌದಾ, ಮೊಬೈಲ್ ಮೂಲಕನೂ ನೀವು ಲಾಗಿನ್ ಆಗ್ಬೋದು. ನೋಂದಾಯಿತ ಮೊಬೈಲ್ ಸಂಖ್ಯೆಗೆ ಒಂದು OTP ಬರ್ತದೆ. ಆ OTPಯನ್ನು ಹಾಕೋದ್ರ ಮೂಲಕ ಏನಪ್ಪ ಅಂದರೆ ಆಕ್ಷೇಪಣೆ ಸಲ್ಲಿಸುವಂಥ ಪೇಜ್ ತೆರೆದುಕೊಳ್ತದೆ. ಇನ್ನು ಅಭ್ಯರ್ಥಿ ಸಲ್ಲಿಸುವಂಥ ಆಕ್ಷೇಪಣೆಗಳೊಂದಿಗೆ ಅಧಿಕೃತ ಆಧಾರ ಅಥವಾ ದಾಖಲೆಗಳನ್ನು ಸಲ್ಲಿಸುವುದು. ಸೂಕ್ತ ಆಧಾರ ದಾಖಲೆಗಳಿಲ್ಲದ ಆಕ್ಷೇಪಣೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಆಮೇಲೆ ಆಧಾರ ದಾಖಲೆಗಳನ್ನು ಏನು ಅಪ್ಲೋಡ್ ಮಾಡ್ತಿರ್ತಿರಲ್ಲ, ಅವು ಸ್ಕ್ಯಾನ್ ಮಾಡಿ ಏನಪ್ಪ ಅಂದರೆ 500 KBಕ್ಕಿಂತ ಹೆಚ್ಚಿಲ್ಲ ಅಂತ ನೋಡ್ಕೊಳ್ಳುವಂಥ ವ್ಯವಸ್ಥೆ ಮಾಡಿಕೊಡ್ರಿ. ವಿಷಯಕ್ಕೆ ಸಂಬಂಧಿಸದ ಅಸಂಬದ್ಧ ದಾಖಲೆಗಳನ್ನು, ಹೌದಾ, ನಿಮಗೆಲ್ಲೋ ಇಂಟರ್ನೆಟಲ್ಲಿ ಸಿಕ್ಕಿದೆ, ಹೌದಾ, ಅಥವಾ ಏನೋ ಬೇರೆ ಬೇರೆ ಮಾಧ್ಯಮದ ಮೂಲಕ ಸಿಕ್ಕಿದೆ, ಆ ದಾಖಲೆಗಳು ಪ್ರಮಾಣೀಕೃತ ದಾಖಲೆಗಳಾಗೋದಿಲ್ಲ ಅನ್ನೋ ತಲೆಯಲ್ಲಿ ಇಟ್ಕೊಳ್ರಿ. ಕೇವಲ text books, authenticated text books ಅಂತ ಏನು ಬರ್ತಾವೆ, 1 to 10 ಆಗಿರ್ಬೋದು, ಅಥವಾ ನಿಮ್ಮ ಏನು B.Ed D.Ed ಅಧ್ಯಯನ ಮಾಡಿದಂಥ ಟೆಕ್ಸ್ಟ್ ಬುಕ್ಸ್ ಏನಿದಾವೆ, ಅಥರೈಸ್ಡ್ ರೈಟರ್ ಬರೆದಂಥವು, ಅವು ಏನಪ್ಪ ಅಂದರೆ ಪ್ರಮಾಣೀಕೃತ ದಾಖಲಾತಿ ಆಗ್ತವೆ. ವಿಷಯಕ್ಕೆ ಸಂಬಂಧಿಸದ ಅಸಂಬದ್ಧ ದಾಖಲೆಗಳು ಅಥವಾ ಚಿತ್ರಗಳನ್ನು ಅಪ್ಲೋಡ್ ಮಾಡಿದ್ದಲ್ಲಿ ಅಂತಹ ಅಭ್ಯರ್ಥಿಗಳ ವಿರುದ್ಧ ನಿಯಮಾನುಸಾರ ಕ್ರಮ ಜರುಗಿಸಲಾಗುವುದು. ಇನ್ನು ಯಾವುದೇ ಏನು ಜರ್ನಲ್ಗಳೆಲ್ಲ ಪ್ರೈವೇಟ್ಗಳು, ಜರ್ನಲ್ಗಳು, ಮ್ಯಾಗಝಿನ್ಗಳು, ಸ್ವತಂತ್ರ ಪ್ರಕಾಶಕರುಗಳ ಪುಸ್ತಕಗಳು, ಗೈಡ್ಗಳು, ಇಂಟರ್ನೆಟ್ ಮೂಲಗಳು, ಅದು ವಿಕಿಪೀಡಿಯಾ ಆಗಿರ್ಬೋದು, ಗೂಗಲ್ ಮಾಹಿತಿ ಆಗಿರ್ಬೋದು, ಅಂತರ್ಜಾಲದಿಂದ ಡೌನ್ಲೋಡ್ ಮಾಡಿದಂಥ ಯಾವುದೇ ಮೂಲಗಳು, ವಿಡಿಯೋಗಳು, ದಿನಪತ್ರಿಕೆಗಳ ಲೇಖನಗಳು, ಆಧಾರ ದಾಖಲೆಗಳನ್ನಾಗಿ ಪರಿಗಣಿಸೋದಿಲ್ಲ. ಇದು ಬಹಳ ಕ್ಲಿಯರಾಗಿ ಈ ಎಂಟನೇ ಏನು ಪಾಯಿಂಟ್ ಇದೆಯಲ್ಲ, ಇದನ್ನು ಸ್ವಲ್ಪ ಬಹಳ ಕ್ಲಿಯರ್ ಆಗಿರ್ರಿ, ಹೌದಾ? ಹಂಗೆ ಅಂಥದ್ರಲ್ಲಿ ಎಲ್ಲಿ ಇಂಥ ಏನಾದರೂ ನಿಮಗೆ ಏನು ಆಪ್ಷನ್ಗಳಿಂದ ನೀವೇನಾದರೂ ಮಾಹಿತಿಯನ್ನು ಪಡ್ಕೊಂಡು ಏನು ನಾನು ಆಕ್ಷೇಪಣೆ ಸಲ್ಲಿಸ್ತೀನಿ ಅಂದರೆ ಅದು ಪ್ರಮಾಣೀಕೃತ ಆಗೋದಿಲ್ಲ. ಸ್ವೀಕರಿಸಲಾದ ಆಕ್ಷೇಪಣೆಗಳನ್ನು ವಿಷಯ ತಜ್ಞರ ತಂಡವು ಪರಿಶೀಲಿಸಿ ನೀಡುವ ಅಂತಿಮ ಉತ್ತರವನ್ನು ಪರಿಗಣಿಸಲಾಗುವುದು. ತಜ್ಞರ ತಂಡವು ನೀಡುವ ಉತ್ತರವೇ ಅಂತಿಮ. ತಜ್ಞರ ತಂಡ ನೀಡುವಂಥ ಉತ್ತರನೇನು ಅಂತಿಮ, ಹೌದಾ? ಇಷ್ಟೇ ಏನಪ್ಪ ಅಂದರೆ ಆಕ್ಷೇಪಣೆಗೆ ಸಂಬಂಧಪಟ್ಟದ್ದು. ಮತ್ತು ಇದಕ್ಕೆ ಸಂಬಂಧಪಟ್ಟಂತೆ, ಹೌದಾ, ಅಂಥದ್ದೇನಿಲ್ಲ. ಜಸ್ಟ್ ಏನಪ್ಪ ಅಂದರೆ ನೀವು ಮೊಬೈಲ್ ಥ್ರೂ ಅಥವಾ ಡೆಸ್ಕ್ಟಾಪ್ ಥ್ರೂ ಅಥವಾ ಲ್ಯಾಪ್ಟಾಪ್ದಿಂದ ನಿಮ್ಮ ನೋಂದಣಿ ಸಂಖ್ಯೆ, ಜನ್ಮ ದಿನಾಂಕವನ್ನು ಎಂಟರ್ ಮಾಡಿ ಆಕ್ಷೇಪಣೆ ಪೇಜನ್ನು ತೆರೀತದೆ. ಆಕ್ಷೇಪಣೆ ಪೇಜಲ್ಲಿ ನೀವು ಯಾವ ಕ್ವಶನ್ಗೆ, ಯಾವ ಆಪ್ಷನ್ಗೆ, ಹೌದಾ, ಏನು ತಪ್ಪಾಗಿದೆ ಅಥವಾ ಏನು ಆಗಬೇಕಾಗಿತ್ತು, ಹೌದಾ, ಅಥವಾ ನಿಮ್ಮ ಉತ್ತರ ಯಾಕೆ ಸರಿ ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದರೂ ದಾಖಲೆಗಳಿದ್ದರೆ 500 KBಗಿಂತ ಕಡಿಮೆ ಏನಪ್ಪ ಅಂದರೆ ಸ್ಕ್ಯಾನ್ ಮಾಡಿಕೊಂಡು ಅದನ್ನು ಅಪ್ಲೋಡ್ ಮಾಡಬಹುದು ಅಂತ ಹೇಳ್ತಾ thank you, thank you so much. ಆದಷ್ಟು ಆಕ್ಷೇಪಣೆ ಸಲ್ಲಿಸುವಂಥ ವಿದ್ಯಾರ್ಥಿಗಳಿಗೆ ಅದನ್ನು ಕಳಿಸ್ಕೊಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you.